ಶತಮಾನದ ಕನಸು ನನಸು ಚೆನಾಬ್ ಸೇತುವೆ ನಿರ್ಮಾಣದಲ್ಲಿ ಬೆಂಗಳೂರಿನ ಎಂಜಿನಿಯರ್ ತಜ್ಞೆಯ ಕೈಚಳಕ. ಕೆಲ ದಿನಗಳ ಹಿಂದಷ್ಟೇ ಎಂಜಿನಿಯರ್ ಅದ್ಭುತ ಪಂಬನ್ ಬ್ರಿಡ್ಜ್ ಅನ್ನ ಮೋದಿ ಉದ್ಘಾಟಿಸಿದ್ದರು. ಈಗ ಮತ್ತೊಂದು ಇಂಜಿನಿಯರಿಂಗ್ ಅದ್ಭುತ ಚೆನಾಬ್ ಸೇತುವೆಯನ್ನ ಪ್ರಧಾನಿ ನರೇಂದ್ರ ಮೋದಿ ಉದ್ಘಾಟಿಸಿದ್ದಾರೆ. ಇದು ವಿಶ್ವದ ಅತಿ ಎತ್ತರದ ರೈಲ್ವೆ ಸೇತುವೆಯಾಗಿದ್ದು, ಮೋದಿ ಜಮ್ಮು ಮತ್ತು ಕಾಶ್ಮೀರದಲ್ಲಿ ಉದ್ಘಾಟಿಸಿದ ಪ್ರಮುಖ ಮೂಲ ಸೌಕರ್ಯಗಳಲ್ಲಿ ಒಂದಾಗಿದೆ. ಇದು 272 ಕಿಲೋಮೀಟರ್ ಉದ್ದದ ಉಧಂಪುರ್ ಮತ್ತು ಶ್ರೀನಗರ ಬಾರಾಮುಲ್ಲಾ ರೈಲ್ವೆ ಲಿಂಕ್ ಅನ್ನ ಭಾಗವಾಗಿರುವ ಈ ಚೆನಾಬ್ ಸೇತುವೆ 1.31 ಕಿಲೋಮೀಟರ್ ಉದ್ದವಿದೆ. ಬರೋಬ್ಬರಿ 28,660 ಟನ್ ಉಕ್ಕನ್ನ ಬಳಸಿ ಈ ಸೇತುವೆಯನ್ನ ನಿರ್ಮಿಸಲಾಗಿದ್ದು, ಪ್ಯಾರಿಸ್ ಐಫೆಲ್ ಟವರ್ಗಿಂತ 35 ಪಟ್ಟು ಎತ್ತರವನ್ನ ಹೊಂದಿದೆ. ಜಮ್ಮು ಮತ್ತು ಕಾಶ್ಮೀರದ ಮಟ್ಟಿಗೆ ಈ ಚೆನಾಬ್ ಸೇತುವೆ ಗೇಮ್ ಚೇಂಜರ್ ಆಗಿದೆ. ಹಾಗಾದ್ರೆ ಏನಿದು ಚೆನಾಬ್ ಸೇತುವೆ? ಇದು ಹೇಗೆ ಇಂಜಿನಿಯರಿಂಗ್ ಅದ್ಭುತ? ಈ ಸೇತುವೆಯಿಂದ ಏನೆಲ್ಲ ಅನುಕೂಲ ಅನ್ನೋದನ್ನ ಇಲ್ಲಿ ನೋಡೋಣ. ವೀಕ್ಷಕರೇ, ಪರ್ವತ ಪ್ರದೇಶದಿಂದ ಮುಖ್ಯ ಭೂಭಾಗಕ್ಕೆ ರೈಲು ಸಂಪರ್ಕ ದೊರೆಯುವುದು, ಅದರೊಂದಿಗೆ ಕಾಶ್ಮೀರದ ಶತಮಾನದ ಕನಸು ನನಸಾಗಿದೆ. ರಿಯಾಯಿಸಿ ಜಿಲ್ಲೆಯ ಚೆನಾಬ್ ಸೇತುವೆಯನ್ನ 1456 ಕೋಟಿ ರೂಪಾಯಿಗಳಿಗೆ ನಿರ್ಮಿಸಲಾಗಿದೆ. ಇದು ನದಿ ಪಾತ್ರದಿಂದ 359 ಮೀಟರ್ ಎತ್ತರದಲ್ಲಿದೆ. ಇದು ಐಫೆಲ್ ಟವರ್ಗಿಂತ 35 ಮೀಟರ್ ಎತ್ತರವಾಗಿದ್ದು, ಗಮನಾರ್ಹ ಎಂಜಿನಿಯರಿಂಗ್ ಮತ್ತು ಸ್ಥಿತಿಸ್ಥಾಪಕತ್ವವನ್ನ ಪ್ರದರ್ಶಿಸುತ್ತೆ. ಜೂನ್ 6 ಜಮ್ಮು ಮತ್ತು ಕಾಶ್ಮೀರದಲ್ಲಿ ಐತಿಹಾಸಿಕ ದಿನವಾಗಿದ್ದು, ಪ್ರಧಾನಿ ನರೇಂದ್ರ ಮೋದಿ ಅವರು ಬಹು ನಿರೀಕ್ಷಿತ ರೈಲ್ವೆ ಸೇವೆಯನ್ನ ಉದ್ಘಾಟಿಸುವ ಮೂಲಕ ಕಾಶ್ಮೀರವನ್ನ ಭಾರತದ ರೈಲು ಜಾಲಕ್ಕೆ ಸಂಪರ್ಕಿಸುವ ಶತಮಾನದ ಕನಸನ್ನ ನನಸಾಗಿಸಿದ್ದಾರೆ. ಕಾಶ್ಮೀರಕ್ಕೆ ರೈಲು ಭಾರತದ ಎಂಜಿನಿಯರಿಂಗ್ ಮತ್ತು ಸಂಪರ್ಕದಲ್ಲಿ ಒಂದು ಐತಿಹಾಸಿಕ ಮೈಲುಗಲ್ಲನ್ನ ಗುರುತಿಸುತ್ತೆ. 1983ರಲ್ಲಿ ಆಗಿನ ಪ್ರಧಾನಿ ಇಂದಿರಾ ಗಾಂಧಿ ಜಮ್ಮು ಉಧಂಪುರ್ ರೈಲು ಮಾರ್ಗಕ್ಕೆ ಅಡಿಪಾಯ ಹಾಕಿದರು. 1994ರಲ್ಲಿ ಆಗಿನ ಪ್ರಧಾನಿ ಪಿವಿ ನರಸಿಂಹರಾವ್ ಅವರು ಕಾಶ್ಮೀರವನ್ನ ದೇಶದ ಉಳಿದ ಭಾಗಗಳೊಂದಿಗೆ ಸಂಪರ್ಕಿಸಲು ಉಧಂಪುರದಿಂದ ಶ್ರೀನಗರ ಮೂಲಕ ಬಾರಾಮುಲ್ಲಾಗೆ ವಿಸ್ತೃತ ರೈಲು ಮಾರ್ಗದೊಂದಿಗೆ ಆಧುನಿಕ ಯುಎಸ್ಬಿಆರ್ಎಲ್ ಅನ್ನ ಘೋಷಿಸಿದರು. 1994-95ರಲ್ಲಿ ಅನುಮೋದನೆ ಪಡೆದ 272 ಕಿಲೋಮೀಟರ್ ಯುಎಸ್ಬಿಆರ್ಎಲ್ ಯೋಜನೆಯು 2005-6ರಲ್ಲಿ ಪ್ರಾರಂಭವಾಯಿತು. ಹಿಮಾಲಯದಾದ್ಯಂತ 272 ಕಿಲೋಮೀಟರ್ ಉದ್ದದ ಈ ಯೋಜನೆಯನ್ನ 43,780 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಿಸಲಾಗಿದೆ. ಇದು ಒಟ್ಟು 119 ಕಿಲೋಮೀಟರ್ ಉದ್ದದ 36 ಸುರಂಗಗಳನ್ನ ಒಳಗೊಂಡಿದೆ. ಈ ಯೋಜನೆಯು ಕಣಿವೆಗಳು, ರೇಖೆಗಳು ಮತ್ತು ಪರ್ವತ ಮಾರ್ಗಗಳನ್ನ ಹೆಣೆದ 943 ಸೇತುವೆಗಳನ್ನ ಹೊಂದಿದೆ. ಪ್ರದೇಶದ ಸವಾಲಿನ ಭೌಗೋಳಿಕತೆ ಮತ್ತು ಸ್ಥಳಾಕೃತಿಯನ್ನ ನಿವಾರಿಸಲು ವಿನ್ಯಾಸಗೊಳಿಸಲಾದ ರೈಲು ಸಂಪರ್ಕವು ಜಮ್ಮು ಮತ್ತು ಕಾಶ್ಮೀರದ ಚಲನಶೀಲತೆ, ವ್ಯಾಪಾರ ಮತ್ತು ಪ್ರವಾಸೋದ್ಯಮದಲ್ಲಿ ಹೊಸ ಅಧ್ಯಾಯವನ್ನ ಗುರುತಿಸುತ್ತದೆ. ಈ ರೈಲು ಕಾಶ್ಮೀರ ಮತ್ತು ದೇಶದ ಉಳಿದ ಭಾಗಗಳ ನಡುವೆ ಎಲ್ಲಾ ಹವಾಮಾನದಲ್ಲೂ ಸಂಪರ್ಕ ಕಲ್ಪಿಸಲಿದೆ. ಪ್ರಯಾಣದ ಸಮಯ ಮತ್ತು ವೆಚ್ಚವನ್ನ ಕಡಿತಗೊಳಿಸುವ ಮೂಲಕ ಸಾಮಾನ್ಯ ಜನರು, ವ್ಯಾಪಾರಿಗಳು, ಕೈಗಾರಿಕೋದ್ಯಮಿಗಳಿಂದ ಹಿಡಿದು ವಿದ್ಯಾರ್ಥಿಗಳವರೆಗೆ ಎಲ್ಲರಿಗೂ ಇದು ತುಂಬಾ ಪ್ರಯೋಜನಕಾರಿಯಾಗಿದೆ. ರಿಯಾಸಿ ಜಿಲ್ಲೆಯ ಚೆನಾಬ್ ನದಿಗೆ ಅಡ್ಡಲಾಗಿ ನಿರ್ಮಿಸಲಾದ ಚೆನಾಬ್ ಸೇತುವೆಯು ಮಾನವನ ಜಾಣ್ಮೆ ಮತ್ತು ಸ್ಥಿತಿಸ್ಥಾಪಕತ್ವಕ್ಕೆ ಸಾಕ್ಷಿಯಾಗಿದೆ. 1456 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಿಸಲಾದ ಈ ಸೇತುವೆಯು ನದಿ ಪಾತ್ರದಿಂದ 359 ಮೀಟರ್ ಎತ್ತರಕ್ಕೆ ಏರುತ್ತೆ. ಇದು ಐಫೆಲ್ ಟವರ್ಗಿಂತ 35 ಮೀಟರ್ ಎತ್ತರವಾಗಿದೆ. ಇದರ 467 ಮೀಟರ್ ಕಮಾನು ವ್ಯಾಪ್ತಿಯು ಅದರ ಅದ್ಭುತ ಸ್ಥಾನಮಾನವನ್ನ ಗಟ್ಟಿಗೊಳಿಸುತ್ತೆ, ರಚನಾತ್ಮಕ ಬಲವನ್ನ ಸೌಂದರ್ಯದ ಆಕರ್ಷಣೆಯೊಂದಿಗೆ ಸಂಯೋಜಿಸುತ್ತದೆ. ಡಿಆರ್ಡಿಒ ಸಹಯೋಗದೊಂದಿಗೆ ಸೇತುವೆಯನ್ನ ಸ್ಫೋಟ ನಿರೋಧಕವಾಗಿ ಮಾಡಲಾಗಿದೆ ಮತ್ತು ಡೆಕ್ ಮಟ್ಟದಲ್ಲಿ ಗಂಟೆಗೆ 266 ಕಿಲೋಮೀಟರ್ ವೇಗದ ಗಾಳಿಯನ್ನ ತಡೆದುಕೊಳ್ಳಬಲ್ಲದು. -40 ಡಿಗ್ರಿ ಸೆಲ್ಸಿಯಸ್ ವರೆಗಿನ ಕಡಿಮೆ ತಾಪಮಾನ ಸೇರಿದಂತೆ ತೀವ್ರ ಹವಾಮಾನ ಪರಿಸ್ಥಿತಿಗಳನ್ನ ತಡೆದುಕೊಳ್ಳುವಂತೆ ಇದನ್ನ ನಿರ್ಮಿಸಲಾಗಿದೆ. ಅಂಜಿ ಖಾದ್ ಸೇತುವೆ ಭಾರತದ ಮೊದಲ ಕೇಬಲ್ ಆಧಾರಿತ ರೈಲ್ವೆ ಸೇತುವೆಯಾಗಿದೆ. ನದಿ ಪಾತ್ರದಿಂದ ಸುಮಾರು 331 ಮೀಟರ್ ಎತ್ತರದಲ್ಲಿ ಮತ್ತು 725 ಮೀಟರ್ ಅಗಲದಲ್ಲಿ ವಿಸ್ತರಿಸಿರುವ ಅಂಜಿ ಸೇತುವೆಯು 96 ಎತ್ತರದ ಆಕರ್ಷಕ ಕೇಬಲ್ಗಳಿಂದ ಲಂಗರು ಹಾಕಲ್ಪಟ್ಟಿದೆ. ಅದರ ಮಧ್ಯಭಾಗದಲ್ಲಿ ತಲೆಕೆಳಗಾದ ವೈ ಆಕಾರದ ಪೈಲಾನಿದ್ದು ಅದರ ಅಡಿಪಾಯದ ಮೇಲೆ 193 ಮೀಟರ್ ಎತ್ತರಕ್ಕೆ ಏರುತ್ತೆ. ಸೇತುವೆಯಲ್ಲಿ ಬಳಸಲಾದ ಕೇಬಲ್ ಸ್ಟ್ಯಾಂಡ್ನ ಒಟ್ಟು ಉದ್ದ 653 ಕಿಲೋಮೀಟರ್. ಇದರ ನಿರ್ಮಾಣಕ್ಕೆ 8,200 ಮೆಟ್ರಿಕ್ ಟನ್ಗಳಿಗೂ ಹೆಚ್ಚು ರಚನಾತ್ಮಕ ಉಕ್ಕನ್ನ ಬಳಸಲಾಗಿದ್ದು, ಇದು ಶಕ್ತಿ ಮತ್ತು ಬಾಳಿಕೆಯನ್ನ ಖಚಿತಪಡಿಸುತ್ತೆ. ಕಂಪನಗಳು, ಬಲವಾದ ಗಾಳಿ ಮತ್ತು ಬದಲಾಗುತ್ತಿರುವ ಭೂವಿಜ್ಞಾನವನ್ನ ತಡೆದುಕೊಳ್ಳುವಂತೆ ಇದನ್ನ ನಿರ್ಮಿಸಲಾಗಿದೆ. 12.77 ಕಿಲೋಮೀಟರ್ ಅಳತೆಯ T50 ಸುರಂಗವು ಜಮ್ಮು ಮತ್ತು ಕಾಶ್ಮೀರದ ಖಾರಿ ಮತ್ತು ಸುಂಬರನ್ನ ಸಂಪರ್ಕಿಸುತ್ತೆ. ಇದು ದೇಶದ ಅತಿ ಉದ್ದದ ಸಾರಿಗೆ ಸುರಂಗವಾಗಿದ್ದು, ಉಧಂಪುರ್ ಶ್ರೀನಗರ ಬಾರಾಮುಲ್ಲಾ ರೈಲು ಸಂಪರ್ಕ ಯೋಜನೆ ಅಡಿಯಲ್ಲಿ ನಿರ್ಮಿಸಲಾದ ಅತಿ ಉದ್ದದ ಸುರಂಗವಾಗಿದೆ. ಕಾಶ್ಮೀರ ಕಣಿವೆ ಮತ್ತು ಭಾರತದ ಉಳಿದ ಭಾಗಗಳ ನಡುವೆ ನಿರಂತರ ರೈಲು ಸಂಪರ್ಕವನ್ನ ಖಾತ್ರಿಪಡಿಸುವಲ್ಲಿ ಈ ಸುರಂಗವು ಪ್ರಮುಖ ಕೊಂಡಿಯಾಗಿದೆ. ಹೊಸ ಆಸ್ಟ್ರಿಯನ್ ಸುರಂಗ ಮಾರ್ಗ ವಿಧಾನವನ್ನ ಬಳಸಿಕೊಂಡು ನಿರ್ಮಿಸಲಾದ ಈ ಸುರಂಗವು ಕ್ವಾರ್ಟಜೈಟ್, ಗ್ನೈಸ್ ಮತ್ತು ಫಿಲೈಟ್ ಸೇರಿದಂತೆ ಸಂಕೀರ್ಣ ಮತ್ತು ವೈವಿಧ್ಯಮಯ ಭೂವಿಜ್ಞಾನದ ಮೂಲಕ ಹಾದು ಹೋಗುತ್ತೆ. ಈ ಮಾರ್ಗವು ಹೆಚ್ಚಿನ ನೀರಿನ ಒಳಹರಿವು, ಭೂಕುಸಿತಗಳು, ಶಿಯರ್ ವಲಯಗಳು ಮತ್ತು ಜಂಟಿ ಜ್ವಾಲಾಮುಖಿ ಶಿಲಾರಚನೆಗಳಂತಹ ಪ್ರಮುಖ ನಿರ್ಮಾಣ ಅಡೆತಡೆಗಳನ್ನ ಎದುರಿಸಿತು. ಈ ಸವಾಲುಗಳನ್ನ ಎದುರಿಸಲು ಎಂಜಿನಿಯರ್ಗಳು 3 ಆಡಿಟ್ಗಳನ್ನ ನಿರ್ಮಿಸಿದರು. ಅದು ಏಕಕಾಲದಲ್ಲಿ ಬಹುಮುಖಗಳಿಂದ ಕೆಲಸವನ್ನ ಪ್ರಾರಂಭಿಸಲು ಅವಕಾಶ ಮಾಡಿಕೊಟ್ಟಿತು. ಇದು ನಿರ್ಮಾಣ ಸಮಯವನ್ನ ವೇಗಗೊಳಿಸಲು ಸಹಾಯ ಮಾಡಿತು. ವಿನ್ಯಾಸವು ಮುಖ್ಯ ಸುರಂಗ ಮತ್ತು ಸಮಾನಾಂತರ ಎಸ್ಕೇಪ್ ಸುರಂಗವನ್ನ ಒಳಗೊಂಡಿದೆ. ಸುರಕ್ಷತೆಯನ್ನ ಖಚಿತಪಡಿಸಿಕೊಳ್ಳಲು ಪ್ರತಿ 375 ಮೀಟರ್ಗಳಿಗೆ ಅಡ್ಡ ಮಾರ್ಗಗಳ ಮೂಲಕ ಸಂಪರ್ಕಿಸಲಾಗಿದೆ. ಸುರಂಗ T50 ಪ್ರತಿ 50 ಮೀಟರ್ಗೆ ಅಳವಡಿಸಲಾದ ಸಿಸಿಟಿವಿ ಕ್ಯಾಮೆರಾಗಳೊಂದಿಗೆ ಸಂಪೂರ್ಣವಾಗಿ ಸಜ್ಜುಗೊಂಡಿದೆ. ಸುರಕ್ಷತೆ ಮತ್ತು ಸುಗಮ ಕಾರ್ಯಾಚರಣೆಯನ್ನ ಬೆಂಬಲಿಸಲು ಎಲ್ಲಾ ಫೀಡ್ಗಳನ್ನ ಕೇಂದ್ರ ನಿಯಂತ್ರಣ ಕೊಠಡಿಯಿಂದ ಮೇಲ್ವಿಚಾರಣೆ ಮಾಡಲಾಗುತ್ತೆ. ಇದರ ಜೊತೆಗೆ ಯೋಜನಾ ಸ್ಥಳಗಳಿಗೆ ಪ್ರವೇಶವನ್ನ ಒದಗಿಸಲು, ಹತ್ತಿರದ ಸಮುದಾಯಗಳಿಗೆ ಸಾರಿಗೆ ಮತ್ತು ಸಂಪರ್ಕವನ್ನ ಸುಧಾರಿಸಲು ಭಾರತೀಯ ರೈಲ್ವೆ 215 ಕಿಲೋಮೀಟರ್ ಸಂಪರ್ಕ ರಸ್ತೆಗಳನ್ನ ನಿರ್ಮಿಸಿದೆ. 2 ವಂದೇ ಭಾರತ್ ಎಕ್ಸ್ಪ್ರೆಸ್ ರೈಲುಗಳು ಶ್ರೀನಗರ ಕತ್ರಾ ಶ್ರೀನಗರ ಮಾರ್ಗದಲ್ಲಿ ಬನಿಹಾಲ್ನಲ್ಲಿ ಮಧ್ಯಂತರ ನಿಲ್ದಾಣಗಳೊಂದಿಗೆ ಚಲಿಸಲಿವೆ. ಇಂದಿನಿಂದ ಪ್ರಾರಂಭವಾಗುವ ರೈಲುಗಳು ವಾರದಲ್ಲಿ 6 ದಿನಗಳು ಅಂದ್ರೆ ಬುಧವಾರವನ್ನ ಹೊರತುಪಡಿಸಿ ಕಾರ್ಯನಿರ್ವಹಿಸುತ್ತವೆ. ಸೆಮಿ ಹೈಸ್ಪೀಡ್ ರೈಲುಗಳು 4 ಪ್ರಮುಖ ನಿಲ್ದಾಣಗಳಲ್ಲಿ ಮಾತ್ರ ನಿಲ್ಲುತ್ತವೆ. ಜಮ್ಮು ತಾವಿ, ಶ್ರೀ ಮಾತಾ ವೈಷ್ಣೋದೇವಿ ಕತ್ರಾ, ಬನಿಹಾಲ್ಯಾಂಡ್ ಶ್ರೀನಗರ. ಭದ್ರತಾ ಕಾರಣಗಳಿಂದಾಗಿ ರೈಲ್ವೆ ಇಲಾಖೆಯು ಕಾಶ್ಮೀರ ಮಾರ್ಗದಲ್ಲಿ ಹಗಲಿನ ವೇಳೆಯಲ್ಲಿ ಮಾತ್ರ ರೈಲುಗಳನ್ನ ಓಡಿಸಲಿದೆ. ಅಲ್ಲದೆ ಆರಂಭದಲ್ಲಿ ಶ್ರೀನಗರದಿಂದ ದೆಹಲಿ ಅಥವಾ ದೇಶದ ಇತರ ಭಾಗಗಳ ನಡುವೆ ನೇರ ರೈಲು ಸೇವೆ ಇರುವುದಿಲ್ಲ. ಈ ಸೇತುವೆ ನಿರ್ಮಾಣದಲ್ಲಿ ಬೆಂಗಳೂರಿನ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ನ ಪ್ರೊಫೆಸರ್ ಪಾತ್ರವೂ ಇದೆ ಅಂದರೆ ನೀವು ನಂಬಲೇಬೇಕು. ಸಿವಿಲ್ ಎಂಜಿನಿಯರಿಂಗ್ ವಿಭಾಗದ ರಾಕ್ ಎಂಜಿನಿಯರಿಂಗ್ ತಜ್ಞೆ ಜಿ ಮಾಧವಿ ಲತಾ ಸುಮಾರು 17 ವರ್ಷಗಳ ಕಾಲ ಚೆನಾಬ್ ಸೇತುವೆಯ ನಿರ್ಮಾಣಕ್ಕೆ ಮಾರ್ಗದರ್ಶನ ನೀಡುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದಾರೆ. ಚೆನಾಬ್ ಸೇತುವೆಯ ಗುತ್ತಿಗೆ ಪಡೆದ ಅಫ್ಕಾನ್ಸ್ ಸಂಸ್ಥೆಯ ಮನವಿಯ ಮೇರೆಗೆ ಮಾಧವಿ ಲತಾ ನಿರ್ಮಾಣ ಕಾಮಗಾರಿಗೆ ಮಾರ್ಗದರ್ಶನ ಮಾಡಿದ್ದಾರೆ. ಇಳಿಜಾರು ಸ್ಥಿರೀಕರಣ ಮತ್ತು ಸೇತುವೆಯ ಅಡಿಪಾಯದ ಕುರಿತು ಮಾಧವಿ ಲತಾ ಮಾರ್ಗದರ್ಶನ ಮಾಡಿದ್ದಾರೆ. 1486 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣವಾದ ಈ ಸೇತುವೆ ಒಂದು ಶತಮಾನಕ್ಕೂ ಹೆಚ್ಚು ಕಾಲ ಅತ್ಯಂತ ಕಠಿಣ ನೈಸರ್ಗಿಕ ಪರಿಸ್ಥಿತಿಗಳನ್ನ ತಡೆದುಕೊಳ್ಳುವ ಸಾಮರ್ಥ್ಯ ಹೊಂದಿದೆ ಎನ್ನಲಾಗಿದೆ. ಆರಂಭಿಕ ವರ್ಷಗಳಲ್ಲಿ ಲತಾ ಅವರಿಗೆ ಮತ್ತೊಬ್ಬ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ವಿಜ್ಞಾನಿ ಕೂಡ ಯೋಜನಾ ಸಲಹೆಗಾರರಾಗಿದ್ದರು. ಆದರೆ ಕೆಲವು ವರ್ಷಗಳ ನಂತರ ಅವರು ಯೋಜನೆಯಿಂದ ಹೊರಹೋದರು. ನಂತರ 2022ರಲ್ಲಿ ಸೇತುವೆ ಸಿದ್ಧವಾಗುವವರೆಗೆ ಲತಾ ಅವರೇ ಕಾರ್ಯನಿರ್ವಹಿಸಿದ್ದಾರೆ. ಒಟ್ಟಾರೆ ಜಮ್ಮು ಕಾಶ್ಮೀರದಲ್ಲಿ ಹೊಸ ಇತಿಹಾಸ ಆರಂಭಗೊಂಡಿದೆ. ಈ ಯೋಜನೆಯು ನಮ್ಮ ಎಲ್ಲಾ ಭಾರತೀಯರಿಗೂ ಹೆಮ್ಮೆ ತಂದಿರುತ್ತೆ. ಮುಂದಿನ ದಿನಗಳಲ್ಲಿ ಪ್ರವಾಸ ಮಾಡುವಂತಹ ಯಾತ್ರಿಗಳಿಗೆ ಬಹಳಷ್ಟು ಅನುಕೂಲ ಆಗಲಿದೆ. ಒಟ್ಟಾರೆ ನಮ್ಮ ದೇಶದ ಇರುವ ಮತ್ತು ಇದ್ದು ಹೋದ ಎಲ್ಲಾ ಸರ್ಕಾರಗಳು, ಈ ಯೋಜನೆಗೆ ಕೈಜೋಡಿಸಿದ ಎಲ್ಲ ಪ್ರಧಾನಿಗಳು ಮತ್ತು ಸಂಬಂಧಪಟ್ಟ ಸಚಿವರುಗಳು ಹಾಗೂ ಯಾವುದೇ ತಜ್ಞರು ಮರೆಯುವಂತಿಲ್ಲ. ನಮ್ಮ ಭಾರತಕ್ಕೆ ನಮ್ಮ ನಿಮ್ಮೆಲ್ಲರ ಪ್ರೋತ್ಸಾಹವಿರಲಿ. ಜೈ ಹಿಂದ್, ಜೈ ಭಾರತ್. ವೀಕ್ಷಕರೇ, ಈ ಸುದ್ದಿ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.